ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇತ್ತೀಚೆಗೆ ಒಂದು ಕನ್ನಡ ದಿನಪತ್ರಿಕೆಯಲ್ಲಿ ರಷ್ಯಾ ದೇಶದ ಬಗ್ಗೆ ಒಂದು ಅಂಕಣ ಇತ್ತು. ಅದರಲ್ಲಿ ರಷ್ಯಾ ಅಧ್ಯಕ್ಷರು ತಮ್ಮ ದೇಶದ ಪ್ರಜೆಗಳಿಗೆ ಈ ರೀತಿಯಾಗಿ ಕರೆ ಕೊಟ್ಟಿದ್ದಾರೆ: ಎಲ್ಲರೂ ತಮ್ಮ ಸೆಕ್ಸ್ ಜೀವನವನ್ನು ಹೆಚ್ಚು ಮಾಡಿ, ಜನಸಂಖ್ಯೆಯನ್ನು ಹೆಚ್ಚಿಸಿ, ಜನಸಂಖ್ಯೆಯನ್ನು ಹೆಚ್ಚಿಸಲು ಅಧಿಕವಾಗಿ ಸೆಕ್ಸ್ ಮಾಡಬೇಕಾಗಿ ಬಂದರೆ ನಿಮ್ಮ ಕೆಲಸದ ಸಮಯದಲ್ಲಿ, ಕೆಲಸ ಮಾಡುವ ಜಾಗದಲ್ಲಿ ಒಂದು ಬ್ರೇಕ್ ತಗೊಂಡು ಸೆಕ್ಸ್ ಮಾಡಬಹುದು. ಏ ಏನ್ರಿ ಸುದ್ದಿ ಇದು, ಕರ್ಮ ಅಂತ ಅನಿಸುತ್ತೆ ಅಲ್ಲ ಕೆಲವ್ರಿಗೆ ಬಿಡ್ರಿ, ಒಳ್ಳೆ ಮಜಾ. ಆದರೂ ಈ ಸುದ್ದಿ ನಿಜಾನ ಸುಳ್ಳ ಅಂತ ಚೆಕ್ ಮಾಡೋದಕ್ಕೆ ಬೇರೆ ಬೇರೆ ಸುದ್ದಿವಾಹಿನಿಗಳು ಅಥವಾ ವಿದೇಶಿ ನ್ಯೂಸ್ ಚಾನಲ್ಗಳು ಇದರ ಮೂಲಕವಾಗಿ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಹೌದು, ಈ ವಿಷಯ ಸತ್ಯ. ಏನಕ್ಕೆ ಪುತಿನ್ ಅವರು ತನ್ನ ದೇಶದ ಪ್ರಜೆಗಳಿಗೆ ಈ ರೀತಿಯಾಗಿ ಹೇಳ್ತಿದ್ದಾರೆ? ಯಾಕೆಂದರೆ ಸಡನ್ನಾಗಿ ಕೆಲವೊಮ್ಮೆ ದೇಶದ ಜನಸಂಖ್ಯೆ ಕಮ್ಮಿ ಆದರೆ ಆ ದೇಶದ ಭದ್ರತೆಗೆ ತೊಂದರೆ ಇರುತ್ತೆ. ಯಾವ ರೀತಿ ಕಮ್ಮಿ ಆಗಿರುತ್ತೆ? ಬಹುಶಃ ಕೋವಿಡ್ಡು ಅಥವಾ ಯಾವುದಾದ್ರೂ ಒಂದು ಕಾಯಿಲೆ ಅಂತ ಬಂದಾಗ ದೇಶದಲ್ಲಿರುವ ಜನಸಂಖ್ಯೆ ಹಠಾತ್ತಾಗಿ ಕಡಿಮೆ ಆಗ್ಬೋದು, ಯುದ್ಧಗಳಿಂದ ಕಡಿಮೆ ಆಗ್ಬೋದು, ಅಥವಾ ಇನ್ಯಾವುದೇ ತೊಂದರೆಗಳಿಂದ ಜನಸಂಖ್ಯೆ ಕಡಿಮೆ ಆಗ್ಬೋದು. ಆಗ ಅದು ದೇಶದ ಭದ್ರತೆಗೆ ಒಂದು ಥರದ ಬಾಧ್ಯತೆ, ಅದೊಂದು ತೊಂದರೆಯಾಗಿರುತ್ತೆ. ಬೇರೆಯವರು ಆ ದೇಶವನ್ನು ಕಬಳಿಸುವಂಥ ಎಲ್ಲ ಥರದ ಒಂದು ಚಾನ್ಸಸ್ ಇರುತ್ತೆ. ಅದನ್ನು ತಡೆಯೋದಕ್ಕೋಸ್ಕರ ತಮ್ಮ ದೇಶದ ವಂಶಾವಳಿಯೇ ಆ ದೇಶವನ್ನು ಮತ್ತೆ ತುಂಬಬೇಕು ಅನ್ನೋ ಒಂದು ಆಸಕ್ತಿಯಿಂದ ಅವರು ಈ ರೀತಿಯಾಗಿ ಕರೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕರೆ ಕೊಡೋದು ಬರೀ ರಷ್ಯಾ ಮಾತ್ರನಾ? ಇಲ್ಲ. ಈ ರೀತಿಯ ತನ್ನ ದೇಶದ ಭದ್ರತೆಗೆ ತಮ್ಮದೇ ರಕ್ತ ಅಥವಾ ತಮ್ಮದೇ ವಂಶಾವಳಿ ಅಥವಾ ತಮ್ಮದೇ ಆದ ಒಂದು ಜಾತಿ ಅಥವಾ ತಮ್ಮದೇ ಆದ ಒಂದು ಪಂಗಡ ಇದನ್ನು ಕಾಪಾಡಿಕೊಂಡು ಬರಬೇಕು ಅನ್ನುವುದು ಬಹಳಷ್ಟು ದೇಶಗಳಲ್ಲಿರುವ ಪದ್ಧತಿ. ನೀವು ಬೇಕಾದರೆ ಅರಬ್ ರಾಷ್ಟ್ರಗಳಲ್ಲಿ ಚೆಕ್ ಮಾಡಿ ನೋಡಿ, ಅಲ್ಲಿರುವಂತಹ ಯಾವುದೇ ಉನ್ನತ ಹುದ್ದೆಗಳು, ಸರ್ಕಾರಿ ಕೆಲಸಗಳ ಉನ್ನತ ಹುದ್ದೆಗಳು, ಅದರಲ್ಲೂ ಪೊಲೀಸು, ಸೈನ್ಯ ಈ ಥರದಂತಹ ಹುದ್ದೆಗಳು ಯಾವುದೇ ಕಾರಣಕ್ಕೂ ಅಲ್ಲಿ ವಲಸೆ ಹೋದ ಜನ ಅಥವಾ ವಲಸೆ ಬಂದ ಜನರಿಂದ ಆ ದೇಶದವರೊಂದಿಗೆ ಬೆರೆತು ಹುಟ್ಟಿದ ಜನಾಂಗಕ್ಕೆ ಅವರು ಅವಕಾಶ ಕೊಡಲ್ಲ.
ಆ ದೇಶದ ವಂಶಾವಳಿಯಲ್ಲಿ ಆ ರಕ್ತದಲ್ಲೇ ಹುಟ್ಟಿದಂಥ ಪ್ರಜೆಗಳಿಗೆ ಮಾತ್ರ ಆ ದೇಶದ ಪ್ರಜೆ ಎಂಬ ಗುರುತು ಚೀಟಿನೂ ಇರುತ್ತೆ, ಮತ್ತು ಅವರಿಗೆ ಮಾತ್ರ ಎಲ್ಲ ಥರದ ಆದ್ಯತೆಗಳು ಇರುತ್ತೆ. ಇದು ಯಾಕೆ ಮಾಡ್ತಾರೆ ಅಂದರೆ ಆ ದೇಶದ ಭದ್ರತೆಗೋಸ್ಕರ. ಸೊ ಈ ವಿಷಯನೂ ನೀವು ತಿಳ್ಕೊಂಡ್ರಿ ಅಲ್ವಾ? ಸದ್ಯಕ್ಕೆ ಎಲ್ಲಿ ಬೇಕಾದರೂ ಯಾರಾದ್ರೂ ಹೆಂಗಾದ್ರೂ ಮದುವೆನೂ ಆಗ್ಬೋದು, ಮಕ್ಕಳನ್ನೂ ಮಾಡ್ಬೋದು, ಒಟ್ನಲ್ಲಿ ಹೆಂಗೆ ಬೇಕಾದ್ರೂ ಇಷ್ಟ ಬಂದಾಗ ಜೀವನ ಮಾಡ್ಬೋದು. ಇದು ನಡೀತಾ ಇರೋದೆಲ್ಲಿ? ನಮ್ಮ ಭಾರತದಲ್ಲಿ. ಸ್ವಾತಂತ್ರ್ಯಕ್ಕಿಂತ ಯಾಕೋ ಸ್ವಚ್ಛಂದತೆಯೇ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿಲ್ವಾ? ಹಾಗೇನಾದರೂ ಇದ್ದರೆ ನಿಮ್ಮ ಕಾಮೆಂಟ್ನು ಹೇಳಿ.